Hello, good morning ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಸೊ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮುಗಿಸಿ vlog ಶುರು ಮಾಡ್ತಾಯಿದ್ದೀನಿ. ಇನ್ನೂ ಸ್ನಾನ ಏನೂ ಆಗಿಲ್ಲ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಮೇಲೆ ಎಲ್ಲೋ ಹೊರಟಿದ್ದೀವಿ, ಎಲ್ಲಿಗೆ ಅಂತ ಮುಂದೆ vlog ನೋಡ್ತಾ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ಅಡುಗೆ ಎಲ್ಲ ಮುಗಿಸಿಟ್ಬಿಟ್ಟು, ಸಾರಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಅದಾದಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಮಾಡೋಕ್ಕೆ ಬೆಳಗ್ಗೆ ಯಾಕೋ ಸ್ವಲ್ಪ ಸೋಂಬೇರಿತನ ಅನಿಸ್ತು, ಅಯ್ಯೋ ಮಾಡಬೇಕಾ ಅನಿಸ್ತಾ ಇತ್ತು. ಸರಿ ಅಂತ ಹೇಳಿ ವೀಣಾ ಸ್ಟೋರ್ಸಿಂದ ಆರ್ಡರ್ ಮಾಡಿಬಿಟ್ಟಿದ್ದೆ. ಸೊ ತಿಂಡಿ ಎಲ್ಲ ತಿಂದು ಈಗ ಕೂತಿದ್ದೀವಿ. ಇನ್ಮೇಲೆ ಸರಿ ಹೆಂಗಿದ್ರು ಸ್ನಾನ ಮಾಡಿಲ್ವಲ್ಲ, ಅತ್ಲಾಗ ಒಟ್ಟಿಗೆ ಅಡುಗೆ ಎಲ್ಲ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೆ ಹೇಗಾಗತ್ತೆ ಅಂತ. ಗಾರ್ಡನಲ್ಲಿ ಇವತ್ತು ಒಂದೇ ಗಿಡ, ಪುಟ್ಟ ಗಿಡ ಆ್ಯಕ್ಚುಲಿ ಇದು, ಒಂದೇ ಗಿಡದಲ್ಲಿ 4 ಹೂ ಬಿಟ್ಟಿದೆ. ಇದಂತದ್ದು ಎಷ್ಟು ಚೆನ್ನಾಗಿದೆ, ನನಗೆ ಈ ಬಣ್ಣ ಅಂತೂ ತುಂಬ ಇಷ್ಟ. ಅಡುಗೆ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಸಿಂಪಲಾಗಿ ತಿಳಿ ಸಾರು ಮತ್ತು ಪಲ್ಯಕ್ಕೆ ಕ್ಯಾರೆಟು ಬೀನ್ಸ್ ಎರಡೇ ಇತ್ತು. ಸರಿ ಅದನ್ನೇ ಹಾಕಿ ಪಲ್ಯ ಮಾಡ್ಕೊಂಬಿಡೋಣ, ಒಂದೇ ಹೊತ್ತಿಗಲ್ವ, ಮತ್ತು ಸಂಜೆ ಹೊರಗೆ ಹೋಗ್ತಾ ಇದ್ದೀವಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮಿಕ್ಕಿದ್ರೆ ಹಾಗೆ ಪಾರ್ಸಲ್ ಮಾಡ್ಕೊಂಡು ಹೋಗೋದು. ಪಲ್ಯ ಏನೋ ಖರ್ಚಾಗ್ಬಿಡುತ್ತೆ, ಸಾರು ಮಾತ್ರ ಖರ್ಚಾಗಲ್ಲ. ಇಬ್ರಿಗೆ ಇನ್ನು ಎಷ್ಟು ಮಹಾ ಮಾಡೋಕ್ಕಾಗತ್ತೆ, ಸೊ ಜಾಸ್ತಿ ಆಗೇ ಆಗುತ್ತೆ. ಹಾಗಾಗಿ ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ ಅಡುಗೆನಿಲ್ಲಿ. ಸಮನ್ವಿಗೆ ಇನ್ನೇನು ಸ್ಕೂಲ್ ಶುರುವಾಗಿ ಹೋಗುತ್ತೆ. ಪಾಪ ಅವಳನ್ನ ಎಲ್ಲೂ ಈ ಸಲ ಕರ್ಕೊಂಡು ಹೋಗಲೇ ಇಲ್ಲ. ಯಾವಾಗ್ಲೂ ಎಲ್ಲಾದರೂ ಹೋಗಿ ಬರ್ತೀವಿ, ಯಾವ್ದಾದ್ರು ರೆಸಾರ್ಟ್ ಆಗಿರ್ಬೋದು, ಇಲ್ಲ ಎಲ್ಲಾದರೂ ವೆಕೇಷನ್ ಅಂತ ಹೋಗ್ತಾ ಇದ್ವಿ. ಈ ಸಲ ಸಿನ್ಸ್ ನಾನು ಕ್ಯಾರಿಂಗ್ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಟ್ರಾವೆಲ್ ಪ್ಲ್ಯಾನ್ಸ್ ಏನೂ ಮಾಡಿರಲಿಲ್ಲ. ಸೊ ಈಗ ಅಟ್ಲೀಸ್ಟ್ ಇವಾಗ ತೋಟಕ್ಕಾದರೂ ಹೋಗಿ ಬರೋಣ, ಹತ್ರನೇ ಇದೆಯಲ್ಲ ಅಂತ ಅಂದ್ಕೊಂಡು. ಅವಳಿಗೆ ತುಂಬ ಇಷ್ಟ ತೋಟಕ್ಕೆ ಹೋಗ್ಬೇಕಂತಂದರೆ, because ಅವಳಿಗೆಲ್ಲ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಲ್ಲಿ ಪೂಲ್ ಇರುತ್ತೆ, ಸ್ವಿಮ್ಮಿಂಗ್ ಪೂಲು, ಸೊ ಅದೆಲ್ಲ ಇರುತ್ತೆ, ಹೋಗಿ ಆಟ ಆಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿದ್ವಿ. ಸರಿ ಸ್ಕೂಲ್ ಶುರುವಾಗೋಕ್ಕೆ ಮುಂಚೆ ಕರ್ಕೊಂಡು ಹೋಗ್ಬಿಟ್ಬಿಡೋಣ, ಒಂದು 2 ದಿನ ಅಲ್ಲೇ ಆಟ ಆಡ್ಕೊಂಡಿರ್ತಾಳೆ, ಅವಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ರಿಫ್ರೆಶ್ ಆದಂಗೆ ಆಗುತ್ತೆ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಅಂತ ಹೇಳಿ ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಹೋಗೋಕ್ಕೆ. ನಾವಿವತ್ತು ಹೋಗಬೇಕಾಗಿರೋದ್ರಿಂದ ಜಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾನೆ.
4 ಗಂಟೆವರೆಗೂ ಎಲ್ಲ ಕೆಲಸ ಮುಗಿಸಿ ಅದಾದಮೇಲೆ ಹೊರಡೋಣ. ಸ್ವಲ್ಪ ಟ್ರಾಫಿಕ್ ಕೂಡ ಆ ಸಮಯದಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ 4 ಗಂಟೆ ಹಂಗೆ ಹೊರಟ್ರೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಫೈನಲಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಎಲ್ಲರೂ ರೆಡಿಯಾಗಿ ಈಗ ಹೊರಟಿದ್ದೀವಿ. ಸೊ ಫೈನಲಿ ತೋಟದ ಮನೆಗೆ ಹೋಗ್ತಾ ಇದ್ದೀವಿ, ತೋಟಕ್ಕೆ. ಆ್ಯಕ್ಚುಲಿ ಇದು ತುಂಬ ಜನ ಹೋದ್ಸಲಿ ನಾನು ತೋಟದಿಂದ vlog ಹಾಕಿದಾಗ ಯಾರ್ದಿದು ತೋಟ ಅಂತೆಲ್ಲನೂ ಕೇಳಿದರು. ಸೊ ಇದು ನಮ್ಮ ಅಪ್ಪಾಜಿದು ಅವ್ರದ್ದು ತೋಟ ಇದು, ಕುಣಿಗಲ್ ಹತ್ತಿರ ಇದೆ. ಸೊ ತುಂಬಾ ಹತ್ತಿರ, 1-1.25 ಗಂಟೆನಲ್ಲಿ ಹೋಗಿ ಬಂದ್ಬಿಡ್ಬೋದು. ಆ್ಯಂಡ್ ರೋಡ್ ಕೂಡ ತುಂಬಾ ನೀಟಾಗಿದೆ, ಸ್ಮೂತಾಗಿದೆ, ಅಷ್ಟೇನು ಟ್ರಾವೆಲ್ ಇದನ್ಸಲ್ಲ. ಹಾಗಾಗಿ ನನಗೂ ಸೇಫು ಮತ್ತು ಮಗುನೂ ಎಲ್ಲಾದರೂ ಕರ್ಕೊಂಡು ಹೋದಂಗೆ ಆಗತ್ತೆ ಅಂತ ಹೇಳಿ ಈಗ ಹೊರಟಿದ್ದೀವಿ. ನಾವು ತೋಟಕ್ಕೆಲ್ಲ ಹೋಗಿ ತುಂಬ ದಿನಾನೇ ಆಯಿತು. ಇನ್ಫ್ಯಾಕ್ಟ್ ಒಂದು ವರ್ಷನೇ ಆಯ್ತು ಅಂತಲೇ ಹೇಳ್ಬೋದು. Because ಮಧ್ಯದಲ್ಲಿ ಸ್ವಲ್ಪ ತೋಟದಲ್ಲಿ ಅದು ಇದು ಕೆಲಸಗಳು ನಡೀತಾ ಇತ್ತು. ಅದಾದಮೇಲೆ ನಮ್ಮ ಮಳೆ ಇತ್ತು. ಮಳೆ ಜಾಸ್ತಿ ಇದ್ದಾಗ ಚಳಿಗಾಲದಲ್ಲಂತೂ ಅಲ್ಲಿ ಹೋಗೋಕ್ಕಾಗಲ್ಲ, because ತುಂಬಾ ಚಳಿ ಇರುತ್ತೆ, ಅಲ್ಲಿ ಇರೋದಕ್ಕಂತೂ ಸಾಧ್ಯನೇ ಆಗಲ್ಲ, ಅಷ್ಟು ಇದಾಗ್ಬಿಡುತ್ತೆ, ಚಳಿ ಹತ್ಬಿಡುತ್ತೆ. ಹಾಗಾಗಿ ಹೋಗೇ ಇರಲಿಲ್ಲ. ಈಗ ಸಮ್ಮರಲ್ಲಿ ಏಪ್ರಿಲಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ, ಆಗಿರಲಿಲ್ಲ. ಸರಿ, ಇವಾಗ ಸ್ಕೂಲ್ ಶುರುವಾಗೋಕ್ಕೆ ಮುಂಚೆ ಅಟ್ಲೀಸ್ಟ್ ಹೋಗ್ಬಿಡೋಣ ಅಂತ ಹೊರಟಿದ್ದೀವಿ. ಸೊ ನಾವು ಕುಣಿಗಲ್ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸನ್ಸೆಟ್ ಆಗೋ ಟೈಮ್ ಆಗ್ತಾಯಿತ್ತು. ಚೆನ್ನಾಗಿತ್ತು ವಾತಾವರಣ, ತಂಪಾಗಿ. ಆ್ಯಂಡ್ ಎಲ್ಲೂ ನೋಡಿ ನಿಮಗೆ ಗಾಡಿಗಳೇ ಕಾಣಿಸ್ತಾ ಇಲ್ಲ. ಹೈವೇನಲ್ಲಾದರೂ ಸ್ವಲ್ಪ ಗಾಡಿಗಳಿತ್ತು. ಈಗ ತೋಟ ಎಂಟರ್ ಆಗ್ತಾ ಇದೀವಿ, ಅಂದರೆ ತೋಟದ ರೋಡ್ ಬಂತು. ಎಂಟರ್ ಆಗ್ತಿದ್ದಂಗೆ ಫುಲ್ ಪ್ರಶಾಂತವಾಗಿದೆ. ಅಲ್ಲಲ್ಲಿ ಅಡಿಕೆ ತೋಟಗಳು, ಅಲ್ಲಲ್ಲಿ ಖಾಲಿ ತೋಟಗಳು ಎಲ್ಲ ಇದೆ. ಇವತ್ತಿನ ವಿಡಿಯೋನ ನಾನು ಎರಡು ಭಾಗವಾಗಿ ಮಾಡಿದ್ದೀನಿ. ಅಂದರೆ ತೋಟದಲ್ಲಿ ತೆಗೆದಿರೋದು ಎರಡು ವಿಡಿಯೋ ಮಾಡಿದ್ದೀನಿ. ಸೊ ಹಾಗಾಗಿ ಇವತ್ತಿನ ದಿವಸ ಒಂದು ವಿಡಿಯೋ ಬರುತ್ತೆ, ಮತ್ತು ಬುಧವಾರ ದಿವಸ ಕೂಡ ತೋಟದಿಂದನೇ ನನ್ನ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಎರಡು ವ್ಲಾಗನ್ನು ತಪ್ಪದೆ ನೋಡಿ. ಆ್ಯಂಡ್ ಫೈನಲಿ ನಮ್ಮ ತೋಟ ಎಂಟರ್ ಆಗ್ತಾ ಇದ್ದೀವಿ. ಇದು ತೆಂಗಿನ ತೋಟ, ಬೇಸಿಕಲಿ ಇದು ತೆಂಗಿನ ತೋಟ ಇದು. ಆದರೆ ಈಗ ಅಡಿಕೆ ಹಾಕಿಸ್ತಾ ಇದ್ದಾರೆ ಮಧ್ಯದಲ್ಲಿ, ಮತ್ತು ಆ ಕಡೆ ಇನ್ನೊಂದು ಎಕರೆ ಖಾಲಿ ಇತ್ತು ತೋಟ. ಸೊ ಅಲ್ಲೂ ಕೂಡ ಪೂರ್ತಿ ಅಡಿಕೆ ನೆಡೆಸ್ತಾ ಇದ್ದಾರೆ. ತೋಟ ಎಲ್ಲ ಕ್ಲೀನ್ ಮಾಡಿಸಿ ತುಂಬಾ ನೀಟಾಗಿತ್ತು. ಹೋದ ವರ್ಷ ನೋಡಿದ್ದಕ್ಕೂ ಈ ವರ್ಷ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಕಾಣಿಸ್ತಾ ಇತ್ತು. ಹಬ್ಬ ಫೈನಲಿ ಬಂದ್ಬಿಟ್ವಿ ತೋಟಕ್ಕೆ. ಎಷ್ಟು ನೀಟಾಗಿದೆ. ಇನ್ನೊಂದು ಈ ಸಲ ಏನು ಖುಷಿ ವಿಷಯ ಅಂತಂದರೆ, ತೋಟಕ್ಕೆ ಯೂಶಲಿ ನಾವು ಹೋಗೋದು ನಾನು, ಅಮ್ಮ, ಅಪ್ಪಾಜಿ, ನನ್ನ ತಮ್ಮ, ತಮ್ಮನ ಹೆಂಡತಿ, ಇಷ್ಟು ಜನನೇ ಹೋಗ್ತಾ ಇದ್ವಿ. ಈ ಸಲ ಏನಂತಂದರೆ ನಮ್ಮ ಅತ್ತೆ ಮಾವ, ನಮ್ಮ ಅಜ್ಜಿ ತಾತ ಎಲ್ಲ ಕೂಡ ಬಂದಿದ್ದಾರೆ. ಅಜ್ಜಿ ತಾತ ಅಂದರೆ ನಮ್ಮ ಅಮ್ಮ ಅವರ ಅಮ್ಮ ಅಪ್ಪ. ಸೊ ಅವರು ತುಂಬಾ ಏಜ್ಡ್. ನಮ್ಮ ತಾತ ಅಂತೂ 95 ಇದ್ದಾರೆ, ನಮ್ಮ ಅಜ್ಜಿ <laughs> ನಿಯರಿಂಗ್ 90s ಇದ್ದಾರೆ. ಸೊ ಅವರು ಬಂದಿದ್ದರು. ನಮಗೆಲ್ಲ ಅವ್ರು ಬಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ಜಾಸ್ತಿ ಜನ ಇದ್ದರೆ ಈ ಥರ ಲೊಕೇಶನಲ್ಲೆಲ್ಲ ತುಂಬ ಚೆನ್ನಾಗಿರತ್ತೆ, ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೊತ್ತು ಹೋಗೋದೇ ಗೊತ್ತಾಗೋದಿಲ್ಲ. ಮತ್ತು ಅಡುಗೆಗಳಂತೂ ವಿಧ ವಿಧವಾಗಿ ಮಾಡ್ಕೊಂಡು ತಿನ್ಬೋದು. ಬಂದ ತಕ್ಷಣ ಹೋಗಿ ತೋಟದ ಒಂದು ಪುಟ್ಟ ರೌಂಡ್ ಹಾಕ್ಕೊಂಡು ಬಂದುಬಿಟ್ರೆ ಒಂದು ಸಮಾಧಾನ. ಪೂರ್ತಿ ತೋಟ ಸುತ್ತಕ್ಕಾಗಲ್ಲ, ಹಾಗಾಗಿ ಅಲ್ಲೇ ಒಂದು ಪುಟ್ಟದಾಗಿ ರೌಂಡ್ ಹಾಕೊಂಡು ಮನೆ ಸುತ್ತ ಇರೋ ಅಷ್ಟು ಭಾಗ ಮಾತ್ರ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗಿದ್ದೀನಿ. ಇಲ್ಲಿ ಮನೆ ಹಿಂದ್ಗಡೆ ಇದು ಹಾವಿನ ಹುತ್ತ ಇದೆ ದೊಡ್ಡದಾಗಿ.
ಅದನ್ನು ಯೂಶಲಿ ಕೆಡವೋದಿಲ್ಲ, ಹಾಗಾಗಿ ಅದು ಹಾಗೆ ಇದೆ. ಆ್ಯಂಡ್ ಮನೆ ಹಿಂಭಾಗದಲ್ಲಿ ಪೂರ್ತಿ ಖಾಲಿ ಆಗಿಬಿಟ್ಟಿದೆ, ಎಲ್ಲ ಏನೇನೋ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದಾರೆ ಪಕ್ಕದ ತೋಟದವರು. ನಾವು ಹೋಗೋಕ್ಕೆ ಮುಂಚೆನೇ ನಮ್ಮಮ್ಮ ಅಪ್ಪಾಜಿ ಬೆಳಗ್ಗೆನೇ ಹೋಗಿದ್ರು. ಅವ್ರು ಅವಾಗವಾಗ ಹೋಗ್ತಾ ಇರ್ತಾರೆ. ನಮ್ಮ ಅಪ್ಪಾಜಿ ಅಂತೂ ಆಲ್ಮೋಸ್ಟ್ ಡೈಲಿ ಹೋಗ್ತಾ ಇರ್ತಾರೆ, ಇಲ್ಲ ವಾರದಲ್ಲಿ ಒಂದು 3-4 ಸಲ ಅಂತೂ ಹೋಗೇ ಹೋಗ್ತಾರೆ. Because ಅಲ್ಲಿ ಕೆಲಸಗಳು ನಡೀತಾ ಇರುತ್ತಲ್ವ, ನಿಂತು ಮಾಡಿಸ್ಬೇಕಾಗತ್ತೆ. ಕೆಲವು ಸಲ ಅವರು ಕೂಡ ಸೇರಿಕೊಂಡು ಕೆಲಸಗಳು ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮಮ್ಮ ಅಪ್ಪಾಜಿ ಬೆಳಗ್ಗೆನೇ ಹೋಗ್ಬಿಟ್ಟಿದ್ರು. ನಾನು ನಮ್ಮ ಅಜ್ಜಿ ಅವರು, ಅಂದರೆ ನಾನು ಜಾನು ಮತ್ತು ನಮ್ಮ ಅಜ್ಜಿ ಅವ್ರ ಫ್ಯಾಮಿಲಿ ಫುಲ್ಲು ಸ್ವಲ್ಪ ಲೇಟಾಗಿ, ಅಂದರೆ ಸಂಜೆ ಮೇಲೆ ಹೊರಟು ಬಂದಿದ್ವಿ. ಸೊ ನಾವು ಬರೋ ಅಷ್ಟರಲ್ಲಿ ನಮ್ಮಮ್ಮ ಪುರಿ ಒಗ್ಗರಣೆ ಎಲ್ಲ ಹಾಕಿಟ್ಟಿದ್ರು, ಹಸ್ಕೊಂಡು ಬಂದಿರ್ತೀವಿ ಅಂತ ಹೇಳಿ. ನಮ್ಮ ಸಮನ್ವಿಗಂತೂ ಇಲ್ಲಿ ಬಂದ್ಬಿಟ್ರೆ ಅದೆಷ್ಟು ಖುಷಿ, ಅವಳ ಪಾಡಿಗಳು ಓಡಾಡ್ಕೋಬೋದು. ಫಸ್ಟ್ ಥಿಂಗ್ ಮಣ್ಣಲ್ಲಿ ಆಟ ಆಡ್ಬೋದು, ಅವಳಿಗೆ ಎಷ್ಟು ಬೇಕೋ ಮನಸ್ಸೋ ಇಚ್ಛೆ ಅಷ್ಟು ಮಣ್ಣಲ್ಲಿ ಆಟ ಆಡ್ಬೋದು. ಅದಾದಮೇಲೆ ಈ ಸಲ ಸೈಕಲ್ ಬೇರೆ ತೊಗೊಂಡು ಬಂದ್ಬಿಟ್ಟಿದ್ದಾಳೆ. ಹೋದ ಸಲ ಎಲ್ಲ ಸೈಕಲ್ ಎಟ್ಟಕ್ಸ್ತಾ ಇರಲಿಲ್ಲ ತುಳಿಯೋದಕ್ಕೆ, ಈ ಸಲ ಸ್ವಲ್ಪ ಉದ್ದ ಆಗಿದ್ದಾಳೆ. ಸೊ ಸೈಕಲ್ ತುಳ್ಕೊಂಡು ಓಡಾಡ್ಕೋಬೋದು. ಮತ್ತು ಇಲ್ಲಿ ಅದಕ್ಕಂತಾನೆ ಕ್ಯಾಂಪ್ ಫೈರ್ ಥರ ಹಾಕೋಕ್ಕೆ ಅಂತಲೇ ನಮ್ಮಪ್ಪ ಮಾಡಿಸಿದ್ದಾರೆ, ರೀಸೆಂಟಾಗಿ ಮಾಡಿಸಿದ್ದದು. Because ಸಂಜೆ ಹೊತ್ತು ಸೊಳ್ಳೆ ಎಲ್ಲ ಇದ್ದರೆ, ಸಮ್ಮರಲ್ಲಿ ಸೊಳ್ಳೆ ಎಲ್ಲ ಇದ್ದರೆ ಹಾಕಿ ತೆಂಗಿನಕಾಯಿ ಚಿಪ್ಪುಗಳು ಅದೆಲ್ಲ ಹಾಕಿ ಹೊಗೆ ಥರ ಮಾಡಿದ್ರೆ ಸೊಳ್ಳೆ ಹೊಟ್ಟೋಗುತ್ತೆ. ಚಳಿಗಾಲದಲ್ಲಂತೂ ಚಳಿ ಕಾಯಿಸ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಎರಡಕ್ಕೂ ಆಗತ್ತೆ ಅಂತ ಹೇಳಿ ಮಾಡಿಸಿದ್ದಾರೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ವಿಷಯ, ಸಮನ್ವಿಗೆ ಯಾಕೆ ತೋಟ ತುಂಬ ಇಷ್ಟ ಆಗುತ್ತೆ ಅಂದರೆ ಸ್ವಿಮ್ಮಿಂಗ್ ಪೂಲ್ ಇದೆ ಆಯಿತಾ. ಈ ಸಲ ಮಾತ್ರ ನಾವು ಬೇಡ ನೀರು ಬಿಡಿಸೋದು. ಫಸ್ಟ್ ಆಫ್ ಆಲ್ ಸ್ವಲ್ಪ ನೀರಿಗೆ ಸ್ವಲ್ಪ ಸ್ಕೇರ್ಸಿಟಿ ಇದೆ, ಅದು ಅಲ್ಲದೆ ಅದೆಲ್ಲ ಕ್ಲೀನ್ ಮಾಡಿಸಿಲ್ಲ. ಆ್ಯಂಡ್ ನಾವು ಎಲ್ಲರೂ ಇಳಿಯೋದಿಲ್ಲ ಈ ಸಲ, ಸ್ವಲ್ಪ ವಯಸ್ಸಾಗಿರೋ ಕ್ರೌಡ್ ಹೋಗಿರೋದ್ರಿಂದ. ಆ್ಯಂಡ್ ನಾನು ಕೂಡ ನೀರಲ್ಲಿ ಇಳಿದು ಆಟ ಆಡೋಕ್ಕೆಲ್ಲ ಆಗೋದಿಲ್ಲ. ಸೊ ಬರೀ ಜಾನು, ಸಮನ್ವಿ, ನಮ್ಮ ಅಪ್ಪಾಜಿ ಮೂರೇ ಜನಕ್ಕೋಸ್ಕರ ಪೂಲೆಲ್ಲ ಯಾಕೆ ಕ್ಲೀನ್ ಮಾಡಿಸಿ ಮತ್ತು ಅಷ್ಟೊಂದು ನೀರು ಯಾಕೆ ಬಿಡಬೇಕು ಅಂತ ಹೇಳಿ ಈ ಸಲ ನೀರು ಬಿಟ್ಟಿರಲಿಲ್ಲ. ಹೋದ್ಮೇಲೆ ಸ್ವಲ್ಪ ಹೊತ್ತು ತಿಂದು ಮತ್ತು ಕಾಫಿ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಕೂತಿದ್ವಿ. ಈಗ ನಮ್ಮಮ್ಮ ರಾತ್ರಿ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ದೋಸೆ ಚಟ್ನಿ ಮಾಡ್ಕೊಂಬಿಡೋಣ ರಾತ್ರಿಗೆ, ಚೆನ್ನಾಗಿರುತ್ತೆ. ಜೊತೆ ಜೊತೆಗೆ ಅನ್ನ ಇಲ್ಲಿಂದ ತೊಗೊಂಡು ಹೋಗಿದ್ದು ಸಾರೆಲ್ಲ ಇತ್ತು, ಅದೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದಾರೆ. ಸೊ ಚಟ್ನಿಗೆ ಅಂತ ಹೇಳಿ ಫ್ರೆಶ್ಶಾಗಿ ಕಾಯಿ ತುರಿತಾ ಇದ್ದಾರೆ ಇಲ್ಲಿ.
ಹಾಕ್ಸ್ಕೋ ಫಸ್ಟು.
ಬೆಲ್ಲ ಹಾಕ್ಬಿಡೋದಕ್ಕೆ.
ಓ, ಕಾಯಿ ಸಕ್ಕರೆಯಾ?
ಹ್ಞೂ ಅಮ್ಮ,
ಸ್ವಲ್ಪ
ಏ ಪುಟ್ಟ,
ಅಷ್ಟೊಂದು ಹಾಕ್ಬಿಡಿ.
ಸ್ವಲ್ಪ ಸ್ವಲ್ಪ ಹಾಕಿ, ಅದು ಅಗಿಯೋಕ್ಕೆ ಜಾಗ ಬೇಕಲ್ಲ, ಪುಟ್ಟ ಬಾಯಿ.
ಪುಟ್ಟವರಳು ಪುಟ್ಟವರಳು ಅದು.
ಪುಟ್ಟ ಕೈಗೆ ಎಷ್ಟು ಬರುತ್ತೆ?
ಹಾಂ,
ಗಾಳಿ ಬರ್ತಾ ಇದೆ, ಗಾಳಿ ಬರ್ತಾ ಇದೆ, ಸುಳಿಗಾಳಿ ಸುಳಿಗಾಳಿ ಬರ್ತಾ ಇದೆ.
ಈಗ ಒಂಚೂರು. ಹಾಂ, ಇನ್ಮೇಲೆ ಬೇಗ ಬೀಸುತ್ತೆ.
ನಾವು ತೋಟದಲ್ಲೇ ಅಗ್ಲದಲ್ಲಿ ಮಲ್ಕೊತಾ ಇದ್ವಿ ಅಗ್ಲದಲ್ಲಿ.
ಸಕ್ಕರೆ ಬೆರೆಸ್ಕೊಂಡ್ ಬಾ ಎರಡು ಜೊತೆಲಿ.
ಈ ಜೀನುಂಡೆ ಶಬ್ದಕ್ಕೆ ಏನಾಗುತ್ತೆ, ಏನ್ ಬರುತ್ತೋ ಏನೋ.
ನಾವೇನೋ ನೋಡ್ತಾ ಇದ್ದಾರೆ, ಹಿಡಿಗಟ್ಲೆ ಕೊಡ್ತಾ ಇದ್ದಾರೆ.
ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡ ಕೊಡು.
ಬೇಡ ಬೇಡ, ಸಕ್ಕರೆ ಬೇಡ.
ಚೆನ್ನಾಗಿದೆ.
ಹಾಂ, ಸಕ್ಕರೆ ಬೇಡ.
ಚೆನ್ನಾಗಿರುತ್ತೆ ಕಣ ಕಾಯಿ ಸಕ್ಕರೆ.
ಪ್ರೇಮ ತಗೊಳ್ರಿ, ಅವ್ರಿಗೆ ಪ್ರೇಮ ಒಂದ್ಬೇಕಮ್ಮ.
ನಂಗೂ ಕೊಡು.
ಅಮ್ಮ, ಇನ್ನೊಂದು ಕಾಯಿ.
ಕಾಯಿ ಚಟ್ಟ ಕರಗುತ್ತೆ ಕಾಯಿ ಇಲ್ಲ ಅಂದ್ರೆ.
ದಾರ್ಮಣಿ ನೋಡ ಎದ್ನಂದ್ಬಿಟ್ಲು ನನ್ ಕಾಯಿ ಕೊಡು.
ಅಲ್ಲ, ತುರ್ದಿದ್ ಅರ್ಧ ಹೋಳಲ್ಲ ತಿನ್ನಕ್ಕೆ.
ಅಜ್ಜಿಗಂತ ಕೊಡು, ಒಂಚೂರು ಕೊಡಮ್ಮ, ಜಾಸ್ತಿ ಬೇಡ, ಚೂರು.
ಅಲ್ಲ, ದೋಸೆ ಇದ್ನೇ ಹಾಕೊಂಡು ತಿನ್ಬೋದಾಯ್ತು.
ಹ್ಞೂ ಅಲ್ವಾ?
ಸಂತೋಷ್, ನಿಮ್ಮೂರಲ್ಲಿ ನದಿ ಆ ಥರದ್ದೆಲ್ಲ ನದಿ ನಾಲೆ ಆ ಥರದ್ದು?
ಇದು ಕಾಯಿ ಬೆಲ್ಲ ಹಾಕಿ. ಸಂತೋಷ.
ಜಾನು, ನಿಂಗೆ?
ಎಲ್ಲಿ ನಾಳೆನಾ?
ಏನು ಅಕ್ಕಿದ?
ಅಯ್ಯೋ, ಟೀ ಶರ್ಟ್ ಎತ್ತರ ಜಾಸ್ತಿ ಇಲ್ಲಿ.
ಬರೀ ಸೇವಿಲ್ಲ.
ಒಂದು ಸ್ಟೂಲ್ ಹಾಕೊಂಡು.
ಸರಿ ಮಾಡಿ, ಪರವಾಗಿಲ್ಲ. ನಂಗೆ ಒಂದು ವಿಡಿಯೋಗೊಂದು ರೆಸಿಪಿ ಹಿಡ್ಕಳೆ ಸಕ್ಕರೆ.
ಸೇವಿಲ್ಲ.
ಬೆಳಗ್ಗೆ ನೀನು 5 ಗಂಟೆ 6 ಗಂಟೆಗೆ ಎದ್ದರೆ ತುಂಬ ನವಿಲುಗಳು ತೋಟದಲ್ಲಿ
ನೀವು ಎದ್ಬಿಟ್ಟು ವಿಡಿಯೋ ಮಾಡ್ಕೊಡ್ರ.
ಹ್ಮ್ ಹ್ಮ್.
ತುಂಬಾ ಇರುತ್ತೆ. ನೀನು ಹಾಕೊಂಡು ತಿನ್ನು, ಚೆನ್ನಾಗಿರುತ್ತೆ, ತಿನ್ನು.
ಸಾಕು, ಅಲ್ಲ ಕೊಡ್ಲಾ ನಿಮ್ಗೆ?
ನಂಗೆ ಸಾಕು.
ಕೊಡಮ್ಮ ಅಜ್ಜಿಗೊಂಚೂರು.
ನುರಿಯಲ್ಲ ಬಾಯಿಗೆ ಅವ್ರಿಗೆ.
ಬೇಕನ್ಮ?
ಅತ್ತೆ ಕೊಡ್ಲಾ?
ಏ ಸಾಕು ನಂಗೆ.
ಚೆನ್ನಾಗಿದೆ ತಗೋ ಜಾನು, ಕೊಡು. ಅಮ್ಮ ಇನ್ನೊಂದು ಕಾಯಿ.
ನೀನು ಅಲ್ಲ, ಸಕ್ಕರೆಗಿಂತ ಬರೀ ಕಾಯಿನೇ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ.
ನಿಂಗ್ ಬೇಕನಂತ ನಿನ್ನ ಬಾಯ್ಲಿ ನಿಂತಿ.
ಬೇಡ, ಸಾಕು. ಹ್ಮ್.
ಅಮ್ಮ ಕೊಟ್ಟಿದ್ದಷ್ಟೇ.
ಬರ್ತಾನೆ ಇರ್ಬೇಕು.
ಇದು ಬಂತು. ತುರ್ದಿದ್ದು ಒಂದು ಕಾಯಲ್ಲೇ ಅರ್ಧ ಹೋಳೆಲ್ಲ ನಾವು ತಿಂದಿದ್ದೇ ಆಯಿತು. ಸೊ ಚೆನ್ನಾಗಿರತ್ತೆ. ಇನ್ಸ್ಟೆಡ್ ಆಫ್ ವಾಯ್ಸ್ ಓವರ್ ಸ್ವಲ್ಪ ನಾವುಗಳು ಮಾತಾಡೋದು ಕೇಳಿದ್ರೆ ಚೆನ್ನಾಗಿರತ್ತೇನೋ ಅಂತ ಹೇಳಿ ಅದನ್ನು ಕೂಡ ಹಾಕಿದ್ದೆ. ನಮ್ಮ ತೋಟದ ಕಾಯಿ ಸ್ವಲ್ಪ ದೊಡ್ಡ ಕಾಯಿ, ಅದು ಒಂದು ಕಾಯಿ ತುರಿದ್ರೇ ಎಷ್ಟೊಂದು ತುರಿ ಬರುತ್ತೆ. ಆಲ್ಮೋಸ್ಟ್ ಒಂದೂವರೆ ಕಾಯಿ ನೀವು ಇಲ್ಲಿ ಬೆಂಗಳೂರಲ್ಲಿ ತೊಗೊಂಡು ತುರಿದ್ರೆ ಹೋಯ್ದು, ಅಷ್ಟು ತುರಿ ಒಂದು ಕಾಯಲ್ಲೇ ಬರುತ್ತೆ. ಸೊ ಹಾಗಾಗಿ ಅರ್ಧ ಹೋಳೆಲ್ಲ ನಾವು ತಿಂದಿದ್ದೇ ಆಯಿತು ಮನೆಯವರೆಲ್ಲನೂ. ಅದಾದಮೇಲೆ ಅಮ್ಮ ಅಡುಗೆ ಮಾಡ್ತಾಯಿದ್ರು. ಸರಿ ಈಚೆ ಎಲ್ಲ ಸೊಳ್ಳೆ ಹೋಗಲಿ ಅಂತ ಹೇಳಿ ಹೊಗೆ ಹಾಕಿದರು. ನಾನು, ಸಮನ್ವಿ, ಜಾನು ಎಲ್ಲ ಈಚೆನೇ ಹಾಗೆ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ವಿ. ಇಲ್ಲಿ ಏನಂತಂದರೆ ನವಿಲುಗಳು ತುಂಬಾ ಜಾಸ್ತಿ. ಬೆಳಗಿನ ಜಾವ 4 ಗಂಟೆಯಿಂದನೇ ಕೂಕ್ಕೊಳ್ಳೋಕೆ ಶುರು ಮಾಡುತ್ತೆ. ಚೆನ್ನಾಗಿರುತ್ತೆ ನೋಡೋಕೆ ಮಾತ್ರ. ಬೆಳಗ್ಗೆನೇ ಏಳಬೇಕು, ಇಲ್ಲ ಸಂಜೆ ಮೇಲೆ ಬರುತ್ತೆ ನವಿಲುಗಳು. ಸೊ ಹಾಗಾಗಿ ನಮ್ಮ ಅಪ್ಪಾಜಿ ಹೇಳ್ತಾಯಿದ್ರು 4 ಗಂಟೆಗೆ ಏಳು, ತುಂಬ ನವಿಲು ಬರುತ್ತೆ ಅಂತ. ಅದೇ ನಾ ಅವ್ರಿಗೆ ಹೇಳ್ತಾಯಿದ್ದೆ, ನೀವೇ ಎದ್ದು ನಂಗೆ ವೀಡಿಯೋ ಮಾಡಿಕೊಟ್ಬಿಡಿ, 4 ಗಂಟೆಗೆಲ್ಲ ಹೇಳೋಕ್ಕಾಗಲ್ಲ ಅಂತ. ಊಟ ಎಲ್ಲ ಮುಗಿಸಿ ಆಚೆನೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ವಿ. ಮಾತಾಡ್ತಾನೆ ಇರ್ಬೇಕಾದ್ರೆ ಒಂದು ದೊಡ್ಡ ಚೇಳು ಬಂದ್ಬಿಡ್ತು, ಇಷ್ಟುದ್ದದ್ದು. ಭಯ ಆಗೋಯ್ತು. ಆ್ಯಕ್ಚುಲಿ ಇಲ್ಲಿ ತೋಟದಲ್ಲಿ ಹಾವು ಚೇಳು ಎಲ್ಲ ಓಡಾಡ್ತಾ ಇರತ್ತೆ. ಅಂದರೆ ರಾತ್ರಿ ಹೊತ್ತು ಜಾಸ್ತಿ ಹೊತ್ತು ಆಚೆ ಇದ್ದರೆ ಇದೆಲ್ಲ ಕಾಣಸಿಗುತ್ತೆ ನಮಗೆ. ಆದರೆ ಇಷ್ಟು ದಿನ ನಾನು ನೋಡಿರಲಿಲ್ಲ ಇದನ್ನು, ಇವತ್ತೇ ಮೊದಲನೇ ಸಲ ಚೇಳು ನೋಡ್ತಾ ಇರೋದು. ಆ್ಯಂಡ್ ಅದು ಹಿಂದೆ ಬಾಲ ಎತ್ತಿದೆ ನೋಡಿ, ಅದರಲ್ಲಿ ವಿಷ ಇರುತ್ತಂತೆ. ಸೊ ಹುಷಾರಾಗಿರಬೇಕು. ಸರಿ ಸಾಕು, ಒಳಗೆ ನಾವು ಹೋಗಿ ಮಲ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಹೋಗಿ ಮಲಗಿಬಿಟ್ವಿ. ನಾಳೆ ದಿನ ತೋಟದಲ್ಲಿ ಏನೇನು ಮಾಡಿದ್ವಿ, ಅದಾದಮೇಲೆ ನಮ್ಮ ಅಜ್ಜಿ ಕೈಯಿಂದ ಹಾಲ್ಬಾಯಿ ಮಾಡಿಸಿದ್ವಿ. ಸೊ ಅಥೆಂಟಿಕ್ ಹಾಲ್ಬಾಯಿ ರೆಸಿಪಿನ ನಮ್ಮ ಅಜ್ಜಿನೇ ಎಕ್ಸ್ಪ್ಲೇನ್ ಮಾಡ್ತಾರೆ ಹೇಗೆ ಮಾಡೋದು ಅಂತ. ಆದರೆ ಇವತ್ತಿನ ವೀಡಿಯೋನಲ್ಲ, ನಾಳೆ ವೀಡಿಯೋನಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ. ಮತ್ತು ಮತ್ತಷ್ಟು ತೋಟ ಹೇಗಿದೆ, ಮತ್ತು ತೋಟದಲ್ಲಿ ಇನ್ನೇನೇನೆಲ್ಲ ಮಾಡಿದ್ವಿ, ಏನೆಲ್ಲ ಮಸ್ತಿ ಮಾಡಿದ್ವಿ ಅಂತ ಮುಂದಿನ ವೀಡಿಯೋನಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಓಕೆ, ಸರಿ, ಮತ್ತೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ ತೋಟದಿಂದ. Okay, until then take care, bye. ಮತ್ತು ಈ ವಿಡಿಯೋ ಹೇಗೆ ಅನ್ಸಂತ ಖಂಡಿತ ತಿಳಿಸಿ ಆಯಿತಾ. ಬಾಯ್ ಬಾಯ್.